ತೋರಿಸಿ.
ನೋಡಿ, ನಾನು ಕುಶಾಲನಗರ ಅಭಿವೃದ್ಧಿ ಘಟಕದ ಪದಾಧಿಕಾರಿಯಾದ ದಾವೂದು. ನಾನು ಇಲ್ಲಿ ನಿಸರ್ಗಧಾಮದ ಈ ಗ್ರೌಂಡ್ ಒಳಗಡೆ ಬಂದಿದ್ದೀನಿ. ಇಲ್ಲಿ ಗಾಡಿಗಳು ತುಂಬಾ ವಿಪರೀತ ಡಿ ಡಿ ಜೆ ಮ್ಯೂಸಿಕ್ ಹಾಕೊಂಡು ಏನೋ ಇಲ್ಲಿ ಜಾತ್ರೆ ತರ ಇಲ್ಲಿ ಎಲ್ಲ ಡಿಸ್ಟರ್ಬ್ ಆಗುವಾಗ ಈ ನಾಲ್ಕು ಬಸ್ಸಿಂದ ವಿಡಿಯೋಗಳು ಬರ್ತಾ ಇದೆ. ತುಂಬಾ ತುಂಬಾ ಬರ್ತಾ ಇದೆ. ತುಂಬಾ ಅಂದ್ರೆ ನಮಗೆ ಡಿಸ್ಟರ್ಬೆನ್ಸ್ ಆಯ್ತಾ ಇದೆ ನಮ್ಮ ಊರಿಗೆ. ಇವ್ರು ಏನಂತ ತಿಳ್ಕೊಂಡ್ರೆ ಗೊತ್ತಿಲ್ಲ. ಆ ರಸ್ತೆಯಲ್ಲಿ ಹೋಗುವವರ ಪ್ರತಿಯೊಬ್ಬರು ನಮಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ದಾವೂದ್ ಭಾಯ್ ನೋಡಿ ಹಿಂಗೆ ಹಿಂಗೆ ಆಯ್ತಾ ಇದೆ, ಆ ಪಕ್ಕದ ಹೋಟ್ಲವರು ಹೇಳ್ತಾ ಇದ್ದಾರೆ. ಅದರಿಂದ ನಾನು ಮತ್ತೆ ಪತ್ರಕರ್ತರಾದ ನಮ್ಮ ಸ್ನೇಹಿತರನ್ನ ಕರ್ಕೊಂಡು ಇಲ್ಲಿ ಬಂದಾಗ ಇಲ್ಲಿ ಡ್ಯಾನ್ಸ್ಗಳನ್ನ ಪ್ರತಿಯೊಂದು ವಿಡಿಯೋನು ಯಾವ ಯಾವ ಬಸ್ಸಲ್ಲಿ ಬರ್ತಾ ಇದೆ ಅದನ್ನೆಲ್ಲ ನಾವು ಫೋಟೋ ಶೂಟ್ ಮಾಡಿದ್ದೀವಿ. ಪ್ರತಿಯೊಂದು ಬಸ್ಸು ಇಲ್ಲೇ ಇದೆ. ಅಧಿಕಾರಿಗಳು ಬಂದ್ಬಿಟ್ಟು ಈ ಬಸ್ನ ಯಾರು ಟ್ಯಾಕ್ಸ್ ಕಟ್ಟಿದಾರಾ ಇಲ್ವಾ ಅಂತ ಹೇಳ್ಬಿಟ್ಟು ಪರಿಶೀಲನೆ ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ಕೇಳಿದಾಗ ಅದನ್ನು ಅವ್ರು ಕೊಡ್ಲಿಕ್ಕೆ ರೆಡಿ ಇಲ್ಲ. ಸುಳ್ಳು ಮಾಹಿತಿಗಳು ಕೊಡ್ತಾ ಇದ್ದಾರೆ. ಟ್ಯಾಕ್ಸ್ ಕಟ್ಟಿದೀವಿ ಅಂತ ಕೇಳಿದ್ರೆ ಕಟ್ಟಿದೀವಿ ಅಂತ ಹೇಳ್ತಾರೆ. ಕೇಳಿದ್ರೆ ನೋಡಿ ಬಸ್ಸವ್ರು ಓಡ್ ಓಡ್ತಾ ಇದ್ದಾರೆ ನೋಡಿ ಅಲ್ಲಿ. ಈ ಬಸ್ಸವ್ರು ನೋಡಿ, ಆ ಬಸ್ಸವ್ರ ಹತ್ರ ನಾನು ಕೇಳಿದೆ ಟ್ಯಾಕ್ಸ್ ಕಟ್ಟಿದ್ದು ಒಂದು ರಿಸಿಪ್ಟ್ ತೋರ್ಸಪ್ಪ ಅಂತ. ಅವ್ನು ಹೇಳ್ತಾನೆ ನಾವು ಮಡಿಕೇರಿಯಿಂದ ಕಟ್ಟಿದೀವಿ ಅಂತ. ಮಡಿಕೇರಿಗೆ ಯಾವಾಗ ಹೋದ ಅಂತ ಹೇಳಿದ್ರೆ ಗೊತ್ತಿಲ್ಲ ಅಂತ ಹೇಳ್ತಾನೆ. ಒಂದು ಫೋಟೋ ಕಾಪಿ ಕಟ್ಟಿ ತೋರಿಸ್ತಾ ಇಲ್ಲ. ಇವತ್ತು ಎಂಬತ್ತು ಬಸ್ ಬಂದಿದೆ ಕುಶಾಲನಗರಕ್ಕೆ. ಆರ್ ಟಿ ಅಧಿಕಾರಿಗಳೇ, ನೀವು ಟ್ಯಾಕ್ಸ್ ಕಲೆಕ್ಟ್ ಮಾಡ್ತೀರಾ ಇಲ್ಲ ನಾವು ಪ್ರತಿಭಟನೆ ಮಾಡ್ಬೇಕಂತ ನಾವು ನಿಮಗೆ ಮುನ್ನೆಚ್ಚರಿಕೆಯಾಗಿ ನಾವು ಹೇಳ್ತಾ ಇದ್ದೀವಿ. ಇವತ್ತು ರಾತ್ರಿ ನೋಡಿ ಇದೇ ಬಸ್, ಈ ಬಸ್ ಹತ್ರ ನಾನು ಕೇಳಿದೆ ಟ್ಯಾಕ್ಸ್ ಕಟ್ಟಿದ್ದು ಒಂದು ರಿಸಿಪ್ಟ್ ತೋರಿಸಿ ಅಂತ. ಅವ್ನು ಕೊಡ್ತೀನಿ ಅಂತ ಹೇಳ್ದೆ, ಕೊಡ್ತಾ ಇಲ್ಲ ಅವನು. ಅವನು ಒಂದು ರಿಸಿಪ್ಟ್ ಕೂಡಲೇ ಹೇಳಿದೆ ಅವನು. ಈ ಬಸ್ಸನಿಗೆ ಕೇಳಿದೆ ನಾನು ಟ್ಯಾಕ್ಸ್ ಕಟ್ಟಿದ್ದು ರಿಸಿಪ್ಟ್ ತೋರಿಸಿ ಅಂತ. ಅವರೇ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ನೀವು ಯಾರು ಏನು ಅಂತ ಹೇಳ್ಬಿಟ್ಟು ನಮಗೆ ಹೊಡಿಲಿಕ್ಕೆ ಬಂದಾಗ ಮಾತಾಡ್ತಾರೆ. ಇವ್ರು ಯಾರು ಟ್ಯಾಕ್ಸ್ ಕಟ್ಟಿಲ್ಲ ಅಂತ ನಾನು
ടാക്സ് കെട്ടിയില്ല. R T R T complaint കൊടുത്തോ?
ನೋಡಿ ಇವನು ಹೇಳ್ತಾನೆ ಆರ್ ಟಿ ಕಂಪ್ಲೇಂಟ್ ಕೊಡಿ ಟ್ಯಾಕ್ಸ್ ಕಟ್ಟಲ್ಲ ಅಂತ. ನೋಡಿ ಇವನು ಹೇಳ್ತಾ ಇದ್ದಾನೆ ನೋಡಿ, ಏನಪ್ಪ ಇವನ ಹೆಸರು ಎಂತ ಬೇರಂದೆ ಉನ್ನಿ ಉನ್ನಿ ಅಂತ ಹೇಳೋನು. ಈ ಬಸ್ಸನ್ನು ಹೇಳ್ತಾರೆ ಟ್ಯಾಕ್ಸ್ ಕಟ್ಟಲ್ಲ, ನೀವೇನ್ ಮಾಡ್ತೀರಾ ಏನ್ ಮಾಡಿ ಹೇಳ್ತಾ ಇದ್ದಾರೆ ನೋಡಿ. ಇವ್ರಿಗೇನು ಏನು ಇವರೆಲ್ಲ ಸೆಟ್ಟಿಂಗ್ಗಳು. ದಯವಿಟ್ಟು ಇವ್ರ ಮೇಲೆ ಕ್ರಮ ಕೈಗೊಳ್ಬೇಕು. ನೋಡಿ ನಮ್ಮನ್ನು ಇನ್ಸ್ಟೆಂಟ್ ಆಗಿ ಮಾತಾಡ್ತಾರೆ, ನಮ್ಮ ನೋಡಿ ನಗಾಡ್ತಾ ಇದ್ದಾರೆ ಅವರು. ಇಷ್ಟು ಬಸ್ ಅವರು. ಬಸ್ಸಿನ ನಂಬರ್ನ ತಗೊಳ್ಳಿ, ನಂಬರ್ ತಗೊಳ್ಳಿ, ನಂಬರ್ ತಗೊಳ್ಳಿ, ನಂಬರ್ ತಗೊಳ್ಳಿ ಸರ್, ನಂಬರ್ ತಗೊಳ್ಳಿ.
ಅಲ್ಲಿ.
பறந்து வர்றான் வேட்டக்காரன், பாமரனின் போட்டுக்காரன், நிக்காம போட்டு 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 போட்டு.